ಇಲ್ಲಿ ಬಂದ ಮೇಲೆ ತುಂಬ ಒಳ್ಳೆಯದಾಗಿದೆ ನಮಗೆ. ಎಲ್ಲ ಕಡೆಯಿಂದನೂ ಬರ್ತಾ ಇರ್ತಾರೆ, ತುಂಬ ದೂರ ಊರಿಂದನೂ ಬರ್ತಾ ಇರ್ತಾರೆ. ನಾವು ಬಂದು ಇಲ್ಲಿ ಕೇಳಿಕೊಂಡ್ರೆ ತುಂಬ ಈಡೇರುತ್ತೆ. ನಮಗೇನು ಮನ್ಸಿಗೆ ಬರುತ್ತೆ, ನಮಗೇನು ಕಾರ್ಯಗಳು ಸಿದ್ಧಿಯಾಗಿರ್ಬೇಕು ಬೇಕಾಗುತ್ತೆ ಅಂಥ ಕಾರ್ಯಗಳನ್ನು ನಾವು ಕೇಳಿಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ. ತುಂಬ ಒಳ್ಳೆಯದಾಗಿದೆ ನಮಗೆ.
ಈಗ ಭಕ್ತರು ಪೊಳ್ಳಾಚಿ, ಮುಂಬೈ ಎಲ್ಲ ಕಡೆ ಇದ್ದಾರೆ. ಪೊಳ್ಳಾಚಿಯವರು ಜನರಲ್ ಬಸ್ಸು ಮಾಲೀಕರು ಒಬ್ಬರು, ಅವ್ರಿಗೆ ಕಾಣ್ತಿದ್ದ ಕಣ್ಣು ಮೂವತ್ತೈದು ಮೂವತ್ತಾರು ವರ್ಷದ ಅವ್ರಿಗೆ ಕಾಣ್ತಿದ್ದ ಕಣ್ಣು ಕಾಣ್ದಿದ್ದಂಗೆ ಆಗೋಯ್ತು. ಅವ್ರು ಕರ್ಕೊಂಬಂದು ಒಂದು ಬಾಗಿಲು ತೆಗ್ಸಿ ನಮ್ಮ ತಂದೆ ಕೈಲಿ ಮಂಗಳಾರತಿ ಮಾಡಿಸ್ತಾ ಇರ್ಬೇಕಾರೆ ಮಂಗಳಾರತಿ ಮಾಡ್ಕ ಅವರು ಕಣ್ಣು ಕಾಣ್ದಿದ್ದವರು ಏದೋ ಅವರು ಮಾದರಿ ಒಳಕ್ಕೆ ಅಪ್ಪಡಿಯೇ ಕುತ್ರದ ಸುತ್ರದ ಮಾದರಿ ಕಾಣ್ಕೊಂಡಿರ್ತದೆ ಅಂತಂದಾಗ ಅವರು ತಮಿಳಲ್ಲಿ ಅವ್ರು ಹೇಳಿದಾಗ ಅಂದರೆ ಬೆಳಕು ಸುತ್ತ ಆವಾಗ ಅವ್ರಿಗೆ ಮನದಟ್ಟಾಯಿತು. ಒಂದೆರಡು ಬೆಳ್ಳಿ ಕಣ್ಣುಗಳನ್ನ ಅರ್ಪಿಸ್ತೀವಿ ಅಂತೇಳಿ ಅವ್ರು ಹೋಗಿ ಮತ್ತೆ ಒಂದು ತಿಂಗಳ ನಂತರ ಬೆಳ್ಳಿ ಕಣ್ಣುಗಳನ್ನ ಮಾಡಿಸಿ ದೇವರಿಗೆ ತಂದು ಅರ್ಪಿಸಿ ಅವರು ಪೂಜೆ ಮಾಡಿದಾಗ ಅವ್ರಿಗೆ ಎರಡು ಕಣ್ಣುಗಳು ಚೆನ್ನಾಗಿ ಕಾಣ್ತು ಅಂತ ದೃಷ್ಟಿಯನ್ನು ಕೊಟ್ಟ ಅಂತ.
ಸ್ನೇಹಿತರೆ ನಮಸ್ಕಾರ, R K B info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, like ಮಾಡಿ, share ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್. ಹನುಮಂತನ ದೇವಾಲಯಗಳು ದೇಶದ ಉದ್ದಗಲಕ್ಕೂ ಊರು ಊರು ಕೇರಿ ಕೇರಿಗಳಲ್ಲಿ ನಿರ್ಮಾಣಗೊಂಡಿದೆ. ಹನುಮನಿಲ್ಲದ ಊರಿಲ್ಲ ಎಂಬಂತಿದೆ. ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವರಿಂದಲೂ ಆರಾಧಿಸಲ್ಪಡುತ್ತಿರುವವನು Anjaneya ಹನುಮಂತ. ಸ್ನೇಹಿತರೆ, ಇವತ್ತು ನಿಮ್ಮನ್ನು ಬಬ್ರುವಾಹನನ ಕಾಲದ Anjaneya ನೆಲೆಸಿರುವ ಅರಳುಕೋಟೆಗೆ ಕರೆದೊಯ್ಯುತ್ತಿದ್ದೇನೆ. ರಾಜ್ಯದ ಪ್ರಮುಖ ಜಿಲ್ಲೆಗಳಲ್ಲಿ ಒಂದಾದ ಚಾಮರಾಜನಗರ ಪಟ್ಟಣದ ಕೆಲವೇ ಕಿಲೋಮೀಟರ್ ಅಂತರದಲ್ಲಿರುವ Haralukote ಹನುಮನ ಪ್ರಸಿದ್ಧಿ ಪಡೆದ ಸ್ಥಳ. ಸಾವಿರಾರು ವರ್ಷಗಳ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರುವ ಚಾಮರಾಜನಗರ ತಾಲೂಕು ಗಂಗರು, ಕಲ್ಯಾಣದ ಚಾಲುಕ್ಯರು, ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರು ಒಡೆಯರು ಮತ್ತು ಉಮ್ಮತ್ತೂರು, ನಂದ್ಯಾಲ, ಕಳಲೆಯ ಮುಖ್ಯಸ್ಥರ ಆಳ್ವಿಕೆಗೆ ಒಳಪಟ್ಟಿತ್ತೆಂದು ಶಾಸನಗಳ ಆಧಾರದಿಂದ ತಿಳಿದುಬರುತ್ತದೆ. ಈ ತಾಲೂಕಿನಲ್ಲಿ ಇದುವರೆಗೆ ನಾನೂರಕ್ಕೂ ಹೆಚ್ಚು ಶಾಸನಗಳು ದೊರೆತಿವೆ.
ಇಂದಿನ ಈ Haralukote ಹಿಂದಿನ ಮಣಿಪುರವಾಗಿತ್ತೆಂದು ಹೇಳಲಾಗುತ್ತದೆ. ಅರ್ಜುನ ಮತ್ತು ಬಭ್ರುವಾಹನನ ಮಧ್ಯೆ ಯುದ್ಧ ನಡೆದ ಪ್ರದೇಶವೆಂದು ಅದಕ್ಕೆ ಪುರಾವೆ ಎಂಬಂತೆ ಇಲ್ಲಿ ಅಂತಹ ಅನೇಕ ಕುರುಹುಗಳು ಇಂದಿಗೂ ಕಂಡುಬರುತ್ತವೆ. ಚಾಮರಾಜನಗರದಿಂದ ಐದಾರು ಕಿಲೋಮೀಟರ್ ದೂರದಲ್ಲಿರುವ Haralukote ಹನುಮನ ಪುರಾಣ ಪ್ರಸಿದ್ಧ ಕ್ಷೇತ್ರ. ಚಾಮರಾಜನಗರದಿಂದ ಉತ್ತರಕ್ಕೆ ರಾಮಸಮುದ್ರ ಗ್ರಾಮದಿಂದ ಬಲಕ್ಕೆ ತಿರುಗಿ ದಕ್ಷಿಣಕ್ಕೆ ಒಂದೆರಡು ಕಿಲೋಮೀಟರ್ ದೂರದಲ್ಲಿ Haralukote ಸಿಗುತ್ತದೆ. ಅಲ್ಲಿ ನೆಲೆಸಿದ್ದಾನೆ ಅಭಯಪ್ರದಾಯಕ Anjaneya. Haralukote ಮಹಾಭಾರತದ ಬಭ್ರುವಾಹನನ ರಾಜಧಾನಿಯಾದ ಮಣಿಪುರ ಆಗಿತ್ತೆಂದು ಪ್ರತೀತಿ. ಚಿತ್ರಾಂಗದೆ ಉಲೂಚಿಯರು ಇಲ್ಲಿದ್ದರೆಂದು, ಚಿತ್ರಾಂಗದೆಯ ಮಗ ಬಭ್ರುವಾಹನನು ಅರ್ಜುನನಿಗೂ ಇಲ್ಲಿ ಕಾಳಗ ನಡೆಯಿತೆಂದು ಹೇಳಲಾಗುತ್ತದೆ. ಕಾಳಗ ನಡೆಯುತ್ತಿದ್ದಾಗ ಅರ್ಜುನನು ಅವನ ರಥಾಶ್ವವು ಮೂರ್ಛಿತರಾಗಿ ಕೆಳಗೆ ಬೀಳಲಾಗಿ ಭೂಸ್ಪರ್ಶವಾದ ಕಾರಣ ಅರ್ಜುನನ ರಥದಲ್ಲಿ ಧ್ವಜದಲ್ಲಿದ್ದ Anjaneya ನು ಮಾಯವಾಗಿ ಬಿಟ್ಟನಂತೆ. Anjaneya ನ ಕೃಪೆಯಿಲ್ಲದೆ ಯುದ್ಧದಲ್ಲಿ ಗೆಲುವು ಅಸಾಧ್ಯ ಎಂಬುದನ್ನು ಅರಿತಿದ್ದ ಶ್ರೀಕೃಷ್ಣನು ಅರ್ಜುನನಿಗೆ ಪ್ರಜ್ಞೆ ಬಂದ ಮೇಲೆ ಯುದ್ಧ ಪ್ರಾರಂಭಿಸುವ ಮುನ್ನ Anjaneya ಪ್ರತಿಷ್ಠೆ ಮಾಡಿಸಿದನಂತೆ.
ಕುರುಕ್ಷೇತ್ರ ಯುದ್ಧ ಮುಗಿಯೋವರೆಗೆ ಹದಿನಾರು ವರ್ಷಗಳ ಕಾಲ ಆಗೋಗಿರುತ್ತೆ. ಅಲ್ಲಿವರೆಗೆ ಇಲ್ಲಿ ಮಣಿಪುರದಲ್ಲಿ ಬಭ್ರುವಾಹನ ಯುವ ರಾಜ್ಕುಮಾರನಾಗಿ ಬೆಳೆದಿರ್ತಾನೆ. ಪಾಂಡವರು ಕುರುಕ್ಷೇತ್ರ ಯುದ್ಧದಲ್ಲಿ ನಾವು ಜಯಗಳಿಸಿಕೊ ಒಂದು ಪ್ರಾಯಶ್ಚಿತ್ತಾರ್ಥವಾಗಿ ಒಂದು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಹೇಳಿ ಒಂದು ಅಶ್ವಮೇಧ ಯಾಗವನ್ನು ಮಾಡ್ತಾರೆ. ಅಶ್ವಮೇಧ ಯಾಗ ಅಂದರೆ ಒಂದು ಬಿಳಿ ಕುದುರೆಯನ್ನು ಬಿಡ್ತಾರೆ. ಅದು ಯಾವ್ಯಾವ ಪ್ರಾಂತ್ಯಕ್ಕೆ ಹೋಗುತ್ತೆ ಆ ಪ್ರಾಂತ್ಯದಲ್ಲಿ ಇರೋಂಥ ರಾಜರುಗಳು ಅದನ್ನು ಒಪ್ಕೊಂಡು ಅವರು ನಾವು ಸಾಮಂತ ರಾಜಗಳಾಗ್ತೀವಿ ಅಂತ ಇದು ಮಾಡಬೇಕು. ಅದ್ರ ಮೇಲ್ಗಡೆ ಲಾಂಛನ ಬರೆದಿರ್ತಾರೆ, ನಮ್ಮದು ಪಾಂಡವರ ಕುದುರೆ ಅಂತೇಳಿ. ಆ ಕುದುರೆಯನ್ನು ಬಂದಾಗ ಅದರಲ್ಲಿ ಮಹಾಭಾರತದಲ್ಲಿ ಕ್ಲಿಯರ್ ಉಲ್ಲೆ ಉಲ್ಲೇಖ ಇದೆ. ಮಹೇಂದ್ರ ಪರ್ವತ, ವಿಂಧ್ಯ ಪರ್ವತಗಳನ್ನ ದಾಟಿ ಮಣಿಪುರಕ್ಕೆ ಬರ್ತದೆ. ಮಣಿಪುರಕ್ಕೆ ಬಂದಾಗ ಅಲ್ಲಿ ವೀರ ಬಭ್ರುವಾಹನ ಆ ಕುದುರೆಯನ್ನು ಕಟ್ಟಾಕ್ತಾನೆ ಅಂತೇಳಿ. ಅದು ಆಂಧ್ರ ಪ್ರದೇಶದ ವಿಂಧ್ಯ ಪರ್ವತ ಅದೆಲ್ಲ ದಾಟ್ಕೊಂಬಂದು ಕರ್ನಾಟಕದ ಭಾಗ ಬಂದಾಗ ಇದು ಮಣಿಪುರ ಆಗಿರುತ್ತೆ. ಇಲ್ಲಿ ಬಭ್ರುವಾಹನ ಇರ್ತಾನೆ, ಆ ಕುದುರೆಯನ್ನು ಕಟ್ಟಾಕ್ತಾನೆ. ಆಗ ಅದು ಆ ವಿಷಯ ಅರ್ಜುನಿಗೆ ತಲುಪುತ್ತೆ. ನಮ್ಮ ಲಾಂಛನ ಪಾಂಡವರ ಲಾಂಛನ ಅಂತ ಬರೆದಿದ್ರು ಕುದುರೆಯಲ್ಲಿ, ಕಟ್ಟಾಕಂತ ಧೈರ್ಯ ಯಾರಿಗಿದೆ ದಕ್ಷಿಣ ಭಾರತದಲ್ಲಿ, ನಾನೇ ಭೇದಿಸ್ತೀನಿ ಅಂತೇಳಿ ಉತ್ತರ ಭಾರತದಿಂದ ಅವನು ಬರ್ತಾನೆ ಇಲ್ಲಿ ದಕ್ಷಿಣ ಭಾರತಕ್ಕೆ. ಬಂದಾಗ ಅವನು ತೇಜಸ್ ನೋಡಿ ಬಭ್ರುವಾಹನ ಎದುರಾಗ್ತಾನೆ. ಅವನ ತೇಜಸ್ ನೋಡಿ ಅವನಿಗೆ ಭಯ ಆಗ್ತದೆ, ಏನಪ್ಪ ಯುವರಾಜ ಇಷ್ಟು ತೇಜಸ್ಸಿದೆ ಅಂತ. ಯಾಕೆಂದರೆ ಬಭ್ರುವಾಹನಿಗೆ ನಾಗಶಕ್ತಿ ಇರ್ತದೆ, ಅವನು ನಾಗಪುತ್ರ ಆಗಿರ್ತಾನಲ್ಲ, ಅದರಿಂದ ಚಿತ್ರಾಂಗದ ಮಗ ಆಗಿರ್ತಾನೆ. ಅವರಿಬ್ಬರಿಗೂ ಘನಘೋರ ಯುದ್ಧವಾಗತ್ತೆ. ಘನಘೋರ ಯುದ್ಧವಾದ ಸ್ಥಳವನ್ನು ಈ ದೇವಸ್ಥಾನದ ಪಕ್ಕದಲ್ಲೇ ಇದೆ, ದೇವರಗದ್ದೆ ಬಯಲು ಅಂತ ಕರೀತಾರೆ. ಸುಮಾರು ಒಂದು ನಾನ್ನೂರು ಎಕರೆ ಜಮೀನು ಇವತ್ತಿಗೂ ಸಹ ಅದನ್ನು ಇವತ್ತಿಗೂ ಹಳ್ಳಿ ಜನರು ಕರೆಯೋದು ದೇವ್ರಗದ್ದೆ ಬಯಲು. ಯಾಕೆ ದೇವ್ರಗದ್ದೆ ಅಂದರೆ ಶ್ರೀಕೃಷ್ಣ ಪರಮಾತ್ಮ, ಅರ್ಜುನ, ಬಬ್ರುವಾಹನ ಇವರೆಲ್ಲ ಬಂದು ಯುದ್ಧ ಮಾಡಿ ಸ್ಥಳ, ನೆಲೆಸಿ ಸ್ಥಳ ಅಂತೇಳಿ ಅದನ್ನ ದೇವ್ರಗದ್ದೆ ಬಯಲು ಅಂತ ಕರೀತಾರೆ. ಆ ಯುದ್ಧವಾಗುತ್ತೆ. ಯುದ್ಧವಾದಲ್ಲಿ ಅರ್ಜುನ ಹೂಡಿದ ಬಾಣಗಳೆಲ್ಲ ವಿಫಲ ಆಗ್ತಾ ಇರುತ್ತೆ.
ಬಬ್ರುವಾಹನಿಗೆ ಯಾವುದೇ ರೀತಿಯ ಹಾನಿಗಳಾಗಲ್ಲ. ಆದರೆ ಬಬ್ರುವಾಹನ ಹಿಡಿ ಹೂಡಿದ ಬಾಣಕ್ಕೆ ಕುದುರೆ ಮೂರ್ಛೆ ಹೋಗಿ ಅವನ ರಥಾರೋಹಣ ಮೂರಡಿ ಮೇಲಿರ್ತದೆ, ಅರ್ಜುನನ ಬಿದ್ದು ಕುದುರೆ ಮೂರ್ಛೆ ಹೋಗಿ ಭೂಸ್ಪರ್ಶ ಆಗ್ಬಿಡುತ್ತೆ. ಧ್ವಜಪಟದಲ್ಲಿದ್ದ ಆಂಜನೇಯರು ಮಾಯವಾಗ್ಬಿಡ್ತಾರೆ. ಆವಾಗ ಅರ್ಜುನಿಗೆ ಆಶ್ಚರ್ಯ ಆಗುತ್ತೆ, ನಾನು ಎಂತೆಂಥ ಅತಿರಥ ಮಹಾರಥಗಳನ್ನ ಗೆದ್ದಿರೋ ನಾನು, ಕುರುಕ್ಷೇತ್ರದಲ್ಲೂ ನನಗೆ ಈ ಥರ ಆಗಲಿಲ್ಲ, ಆದರೆ ಈ ಯುದ್ಧದಲ್ಲಿ ಹಿಂಗೆ ಆಗ್ತಾ ಇದೆಯಲ್ಲ ಅಂತ ಕೃಷ್ಣ ಪರಮಾತ್ಮನ ಕೇಳ್ತಾನೆ, ಏನಪ್ಪ ಅಂತ. ನೋಡು, ಧ್ವಜಪಟದಲ್ಲಿ ಆಂಜನೇಯರೇ ಇಲ್ಲ, ನಿನಗೆ ಪ್ರಾಣಕ್ಕೆ ಏನೋ ಒಂದು ಕಂಟಕ ಇದೆ, ಮುಖ್ಯ ಪ್ರಾಣನೇ ಇಲ್ಲ. ಅದಕ್ಕೋಸ್ಕರ ಇವನು ನೋಡಿದ್ರೆ ಮಹಾ ತೇಜಸ್ವಿ, ಮಹಾ ಶೂರನ್ ಥರ ಕಾಣ್ತಾ ಇದ್ದಾನೆ, ನೀನು ಏನೇ ಆಗಲಿ ಒಂದು ಆಂಜನೇಯನ ಪ್ರತಿಷ್ಠೆ ಮಾಡು ಅಂತೇಳಿ ಕಾಲ್ನಡಿಗೆಯಲ್ಲಿ ಕರ್ಕೊಂಬಂದು ಇದನ್ನು ನಡುಗದ್ದೆ ಅಂತ ಕರೀತಾರೆ. ಇಲ್ಲಿಗೆ ನಡುಗದ್ದೆನಲ್ಲಿ ಆಂಜನೇಯರನ್ನ ಪ್ರತಿಷ್ಠೆ ಮಾಡ್ತಾರೆ. ಮೂರು ಮುಕ್ಕಾಲು ಗಳಿಗೆ ಒಳಗೆ, ಅಂದರೆ ಒಂದು ಮುಹೂರ್ತದಲ್ಲಿ ಈ ಆಂಜನೇಯನ ಪ್ರತಿಷ್ಠೆ ಮಾಡ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ. Anjaneya ಪ್ರತಿಷ್ಠೆ ಆದಮೇಲೆ, ಪ್ರಾಣ ಪ್ರತಿಷ್ಠೆ ಆದಮೇಲೆ ಅರ್ಜುನ ಮತ್ತೆ ಯುದ್ಧಕ್ಕೆ ಹೋಗ್ತಾನೆ. ಆದರೆ ಅವನು ಇಬ್ಬರಿಗೂ ಯುದ್ಧವಾಗತ್ತೆ, ಆದರೆ ಯಾರಿಗೂ ಸಹ ಪ್ರಾಣಾಪಾಯ ಆಗಲ್ಲ, ಯಾಕೆಂದರೆ ಆಂಜನೇಯರು ಅವ್ರನ್ನ ಕಾಪಾಡ್ತಾರೆ. ಕೊನೆಗೆ ಕೃಷ್ಣ ಪರಮಾತ್ಮ ಇದಕ್ಕೊಂದು ಅಂತ್ಯ ಆಡಬೇಕು ಅಂತ ಹೇಳಿ, ನಿಲ್ಲಿಸು ಸಾಕು ಯುದ್ಧನ, ಇವನು ಯಾರು ಅಲ್ಲ, ಸ್ವ ನಿನ್ನ ಸ್ವಂತ ಮಗನೇ, ನೀನು ಚಿತ್ರಾಂಗದೆ, ನೀನು ಅಜ್ಞಾತವಾಸದಲ್ಲಿದ್ದಾಗ ಚಿತ್ರಾಂಗದೆಗೆ ಹುಟ್ಟಿದ ಮಗನೇ ಈ ಬಬ್ರುವಾಹನ ಅಂತ ಹೇಳಿದಾಗ ಅರ್ಜುನಿಗೆ ಆಶ್ಚರ್ಯ ಆಗುತ್ತೆ. ಆವಾಗ ಅವರಿಬ್ಬರು ಮಾಡಿ ಇವತ್ತಿಗೂ ಸಹ ಬಬ್ರುವಾಹನ ಚಿರಂಜೀವಿ ಅಂತ ಕರೆದು ಇಲ್ಲಿ ನಮ್ಮ ಆಂಜನೇಯನಿಗೆ ಬಂದು ಪೂಜೆ ಮಾಡ್ತಾರೆ ಒಂದು ಧನುರ್ಮಾಸದಲ್ಲಿ ಅಂತ ಹೇಳಿ ಇವತ್ತಿಗೂ ಸಹ ಪ್ರತೀತಿ ಇದೆ. ಇಲ್ಲಿ ನಡುಗದ್ದೆಯ ಅಂತ ಕರೆಯೋದಕ್ಕೆ ಇನ್ನೊಂದು ಏನು ಅಂದರೆ, ಇವತ್ತಿಗೂ ನಾವು ಇದನ್ನು ನೋಡಿದ್ರೆ ದೇವಸ್ಥಾನ ಮಧ್ಯದಲ್ಲಿದೆ. ಪೂರ್ವಕ್ಕೆ ನಲವತ್ತು ಎಕರೆ ಜಮೀನು, ಪಶ್ಚಿಮಕ್ಕೆ ನಲವತ್ತು ಎಕರೆ, ಉತ್ತರಕ್ಕೆ ನಲವತ್ತು ಎಕರೆ, ಆಮೇಲೆ ದಕ್ಷಿಣಕ್ಕೆ ನಲವತ್ತು ಎಕರೆ ಜಮೀನು. ಎಲ್ಲ ತೋಟಗಳು, ತೆಂಗಿನ ತೋಟ, ಬಾಳೆ ತೋಟ, ಈ ಥರ ತೋಟಗಳ ಮಧ್ಯದಲ್ಲಿ ಆಂಜನೇಯರು ನೆಲೆಸಿದ್ದಾರೆ. ಅದಕ್ಕೋಸ್ಕರ ಇವನ್ನ ಹಳ್ಳಿಯವರು ನಡುಗದ್ದೆಯ ಅಂತ ಕರೀತಾರೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಗ್ರಾಮದ ಜನರು ಇವನನ್ನು ಮನೆ ದೇವರು ಅಂತ ಹೇಳಿ ತಾವು ಬೆಳೆದಂಥ ಬೆಳೆಸು ಏನೇ ಆಗಲಿ, ಅದು ಒಂದು ತೆಂಗಾಗಲಿ, ಬಾಳೆ ಆಗಲಿ, ಕಬ್ಬಾಗ ಸ ಇದಾಗಲಿ, ಬೆಲ್ಲ ಆಗಲಿ, ಅದನ್ನು ತಂದು ಇವನಿಗೆ ಫಸ್ಟು ಅರ್ಪಣೆ ಮಾಡ್ತಾರೆ. ಅಂದರೆ ಕಾಯಿ, ಬೆಲ್ಲ, ಬಾಳೆಹಣ್ಣು ತೊಗೊಂಬಂದು ಪಂಚಾಮೃತ ಮಾಡಿಸಿ ಇವನಿಗೆ ನೈವೇದ್ಯ ಮಾಡಿಸಿ ಅದನ್ನ ನಂತರ ಎಲ್ಲರಿಗೂ ಬಂದಂಥ ಭಕ್ತಾದಿಗಳಿಗೆ ಹಂಚಿ ಅವರು ಸಹ ತಮ್ಮ ಮನೆಗೆ ತೊಗೊಂಡೋಗ್ತಾರೆ. ಅಷ್ಟು ಏನೋ ಪ್ರಸಿದ್ಧವಾದ ಆಂಜನೇಯರು ಇವರು. ಇಲ್ಲಿ ಸುಮಾರು ಒಂದು ಹದಿನೆಂಟು ಇಪ್ಪತ್ತು ಗ್ರಾಮದ ಜನ ಈ ಆಂಜನೇಯರಿಗೆ ನಡ್ಕೊಳ್ತಾರೆ. ಇಲ್ಲಿ ಪಕ್ಕದಲ್ಲಿ ಹೆಬ್ಸೂರು ಗ್ರಾಮ ಅಂತಿದೆ. ಇಲ್ಲಿ ಸುಮಾರು ಅವರು ಶೃಂಗೇರಿ ಮಠಕ್ಕೆ ಸೇರಿದಂಥ ಸುಮಾರು ನಾನ್ನೂರು ಮನೆತನದವರು ಈ ದೇವ್ರಿಗೆ ಮನೆ ದೇವರು. ಅವರೆಲ್ಲ ಇವಾಗ ಆಸ್ಟ್ರೇಲಿಯಾ, ಅಮೇರಿಕಾ, ತುಂಬ ದೊ ಶ್ರೀಮಂತರಾಗಿ ದೊಡ್ಡ ದೊಡ್ಡ ದೇಶಗಳಲ್ಲಿದ್ದಾರೆ. ಆದರೆ ವರ್ಷಕ್ಕೋಸ್ಕರ ಹನುಮ ಜಯಂತಿಗೆ ಅವ್ರ ದೇಶಕ್ಕೆ ಬಂದಾಗ, ಭಾರತಕ್ಕೆ ಬಂದಾಗ ಇಲ್ಲಿ ಖಂಡಿತ ಇಲ್ಲಿ ಬಂದು ಅವ್ರ ಮನೆ ದೇವ್ರನ್ನ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ಈ ದೇವಸ್ಥಾನದ ಇತಿಹಾಸ.
ಬಬ್ರುವಾಹನನ ಮಣಿಪುರವೇ ಈ Haralukote ಎಂಬುದು ಎಷ್ಟರ ಮಟ್ಟಿಗೆ ನಿಜ ಎಂಬ ತರ್ಕ ಇಲ್ಲಿನವರ ಶ್ರದ್ಧೆ ನಂಬಿಕೆಗಳ ಮುಂದೆ ಮೂಕವಾಗುತ್ತದೆ. ಮಣಿ ಎಂದರೆ ಹರಳು ಎಂದು ಅರ್ಥೈಸಿದರೆ ಮಣಿಪುರವೇ Haralukote ಎಂದಾಗಿರಬಹುದಾದ ಸಾಧ್ಯತೆಯೂ ಇದೆ. ಅದಕ್ಕೆ ಪುರಾವೆ ಎಂಬ ಈ ಪ್ರದೇಶದಲ್ಲಿ ನಾನೂರಕ್ಕೂ ಹೆಚ್ಚು ಶಾಸನಗಳು ಸಿಕ್ಕಿವೆ.
Haralukote Anjaneya ಸ್ವಾಮಿ ದೇವಸ್ಥಾನದ ಪೂಜಾರಪ್ಪ ದಿವಂಗತ ರಂಗನಾಥನ್ ಅವರಿಗೆ ಬಾಲ್ಯದಲ್ಲಿ ಅವರ ಅಜ್ಜಿ ಹೇಳುತ್ತಿದ್ದ ಮರೆಯ ಹೊಕ್ಕೆನಯ್ಯ ಮಣಿಪುರ ವೀರ Anjaneya ಹೇಳುತ್ತಿದ್ದ ಪದವೊಂದನ್ನು ಆರಿಸಿಕೊಳ್ಳುತ್ತಿದ್ದರಂತೆ. Haralukote ಹನುಮಂತನೆಂದು, Haralukote ವೀರಾಂಜನೇಯನೆಂದು ಪ್ರಸಿದ್ಧವಾದ Anjaneya ನ ಈ ದೇವಸ್ಥಾನವು ಉತ್ತರಾಭಿಮುಖವಾಗಿದೆ. ಈ ದೇವಸ್ಥಾನದ ಕಟ್ಟಡವು ಕಾಲಕ್ರಮದಲ್ಲಿ ಹಲವು ಸಲ ಅಭಿವೃದ್ಧಿಯಾಗಿರುವಂತೆ ತೋರುತ್ತದೆ. ದೇವಸ್ಥಾನದ ಮುಂಭಾಗದ ಅಂಗಳದಲ್ಲಿ ಒಂದು ಹೊರಗೋಡೆ ಇದೆ. ಮಧ್ಯದಲ್ಲಿ ಪ್ರವೇಶದ್ವಾರವಿದೆ. ಈ ಗೋಡೆಯ ಬದಿಯಲ್ಲಿ ಹಾಗೂ ದೇಗುಲದ ಎದುರಿನ ಹೊಲದಲ್ಲಿ ಚಿತ್ರ ಬಿಡಿಸಲಾದ ಕೆಲವು ಕಲ್ಲುಗಳು ಸಿಕ್ಕಿವೆ. ಅವುಗಳಲ್ಲಿ ಶಿವಲಿಂಗವನ್ನು ಬಸವನನ್ನು ಕೆತ್ತಲಾಗಿರುವುದನ್ನು ಕಾಣಬಹುದಾಗಿದೆ. ಮುಖ್ಯದ್ವಾರದಿಂದ ಒಳಹೊಕ್ಕು ದೇವಸ್ಥಾನದ ಮೆಟ್ಟಲೇರುತ್ತಿದ್ದಂತೆಯೇ ಗರ್ಭಗುಡಿಯಲ್ಲಿರುವ ಬೃಹದಾಕಾರದ Anjaneya ಸ್ವಾಮಿಯ ಗಂಭೀರ ಮೂರ್ತಿಯ ದರ್ಶನವಾಗುತ್ತದೆ. ಎಡಗೈಯನ್ನು ಸೊಂಟದ ಬಳಿ ಇಟ್ಟುಕೊಂಡು ಬಲಗೈಯನ್ನು ಮೇಲೆತ್ತಿ ಅಭಯ ನೀಡುತ್ತಿರುವ ಅಭಯ ಪ್ರದಾಯಕ ವೀರಾಂಜನೇಯನ ಭವ್ಯರೂಪ ಆಕರ್ಷಣೀಯವಾಗಿದೆ. Anjaneya ನಿಗೆ ಪ್ರತಿನಿತ್ಯವೂ ಪೂಜೆ ನಡೆಯುತ್ತಿದೆ. ವಿಶೇಷ ದಿನಗಳಾದ ಹನುಮ ಜಯಂತಿ, ವಿಷ್ಣು ದೀಪ, ಸಂಕ್ರಾಂತಿ, ಶ್ರಾವಣ ಮಾಸದ ಶನಿವಾರಗಳಲ್ಲಿ ವಿಶೇಷ ಪೂಜಾದಿಗಳು ನಡೆಯುತ್ತವೆ. ಚಾಮರಾಜನಗರ ಮತ್ತು ಸುತ್ತಮುತ್ತಲಿನವರು ನಾಡಿನ ವಿವಿಧೆಡೆಯಿಂದಲೂ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಹನುಮನ ದರ್ಶನ ಪಡೆಯುತ್ತಿದ್ದಾರೆ.
ನಾವು ಇಲ್ಲೇ ಚಾಮರಾಜನಗರದವರೇ. ಇಲ್ಲಿ ಹರಳುಕೋಟೆಗೆ ನಾವು ವಾರ ವಾರ ಬರ್ತಾ ಇರ್ತೀವಿ. ನಾ ಇಲ್ಲಿ ಬಂದ ಮೇಲೆ ತುಂಬ ಒಳ್ಳೆಯದಾಗಿದೆ ನಮಗೆ. Haralukote anjaneya ಸ್ವಾಮಿ ಅಂತಂದರೆ ತುಂಬ ಫೇಮಸ್ ಆಗಿದೆ. ಎಲ್ಲ ಕಡೆಯಿಂದನೂ ಬರ್ತಾ ಇರ್ತಾರೆ, ತುಂಬ ದೂರ ಊರಿಂದನೂ ಬರ್ತಾ ಇರ್ತಾರೆ. ನಾವು ಬಂದು ಇಲ್ಲಿ ಕೇಳಿಕೊಂಡ್ರೆ ತುಂಬ ಈಡೇರುತ್ತೆ. ನಮಗೇನು ಮನ್ಸಿಗೆ ಬರುತ್ತೆ, ನಮಗೇನು ಕಾರ್ಯಗಳು ಸಿದ್ಧಿಯಾಗಿರ್ಬೇಕು ಬೇಕಾಗುತ್ತೆ ಅಂಥ ಕಾರ್ಯಗಳನ್ನು ನಾವು ಕೇಳಿಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ. ನಾವೂ ವಾರ ವಾರ ಬರ್ತಾ ಇರ್ತೀವಿ. ಅವಾಗವಾಗ ತುಂಬ ವಿಶೇಷ ಪೂಜೆಗಳು ನಡೀತಾ ಇರುತ್ತೆ. ವಿಶೇಷ ಪೂಜೆಗಳಿಗೆ ನಾವು ಅಟೆಂಡ್ ಆಗ್ತೀವಿ. ತುಂಬ ಒಳ್ಳೆಯದಾಗಿದೆ ನಮಗೆ.
ಇದು ಶ್ರೀ ಅರ್ಜುನ ಸ್ಥಾಪಿತವಾದಂಥ ಶ್ರೀ Anjaneya ಸ್ವಾಮಿ ದೇವಸ್ಥಾನ, ಮಹಾಭಾರತದ ಕಾಲದ್ದು. ಇದು ತುಂಬ ಪುರಾತನವಾದ ದೇವಸ್ಥಾನ. ಸುಮಾರು ಸುಮಾರು ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೆಲ್ಲ ಜಡ್ಜು ಅಯೋಧ್ಯೆ ಜಡ್ಜ್ಮೆಂಟ್ ಆದ ನಂತರ ಇಲ್ಲಿಗೆ ಭೇಟಿ ನೀಡಿದ್ದಾರೆ. ಸುತ್ತಮುತ್ತಲಿನ ಹಳ್ಳಿಗಳಿಂದ, ಮೈಸೂರು, ಬೆಂಗಳೂರಿನಿಂದ ಕಡೆಯಿಂದ ಚಾಮರಾಜನಗರಕ್ಕೆ ಇಲ್ಲಿ ಭೇಟಿ ನೀಡಿ ಶ್ರೀ Haralukote ಸ್ವಾಮಿ Anjaneya ಸ್ವಾಮಿ ಕೃಪಾ ಆಶೀರ್ವಾದಕ್ಕೆ ಕೃಪಾ ಪಾತ್ರರಾಗ್ತಿದ್ದಾರೆ.
Haralukote anjaneya ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರತಿ ಶ್ರಾವಣ ಮಾಸದಲ್ಲಿ ನಾಲ್ಕು ಶನಿವಾರಗಳು ತುಂಬಿ ತುಳುಕ್ತಾ ಇರುತ್ತೆ. ಅಪಾರ ಭಕ್ತಿ ವೃಂದ ಈ ಸ್ವಾಮಿಯ ಕ್ಷೇತ್ರದಲ್ಲಿ ನಡೀತಾ ಇರುತ್ತೆ. ಕೊನೆಯ ಶ್ರಾವಣದಲ್ಲಂತೂ ಅದ್ಭುತವಾದ ಹೂವಿನ ಅಲಂಕಾರಗಳನ್ನು ಮಾಡಿ ಜನ ಅಂತ ಸಾವಿರಾರು ಜನ ಭಕ್ತ ಮಹಾಶಯರುಗಳು ಈ ದೇವಸ್ಥಾನಕ್ಕೆ ಅವಲಂಬಿತರಾಗಿದ್ದಾರೆ. ಅಭಯಹಸ್ತವನ್ನು ನೀಡಿ ನೀವು ಯಾವುದೋ ಒಂದು ಮನುಷ್ಯನಲ್ಲಿ ಕುರಿತುಕೊಳ್ತೀರಾ, ಅದು ಈಡೇರಿಸುವಂಥ ಒಂದು ಅಭಯಹಸ್ತವನ್ನು ನೀಡ್ತಕ್ಕಂಥ ಒಂದು ಸ್ವಾಮಿ Haralukote anjaneya ಆಗಿದ್ದಾನೆ. ಇಲ್ಲಿಗೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶಗಳು ಮಹಾ ನಾಲ್ಕಾರು ಸರ್ವೋಚ್ಚ ನ್ಯಾಯಾಧೀಶರು ಸಹ ಇಲ್ಲಿಗೆ ಬಂದು ಭೇಟಿಯನ್ನು ನೀಡಿ ಈ ಸ್ವಾಮಿಯ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ. ಮತ್ತು ವರನಟ ರಾಜ್ಕುಮಾರ್ ಅವರು ಭೇಟಿ ನೀಡಿದಿರತಕ್ಕಂಥ ಪ್ರತೀತಿ ಇದೆ. ಇದು ದ್ರಾವಿಡ ಕಾಲದ ಶೈಲಿಯಲ್ಲಿ ಮತ್ತು ಈ ಸ್ವಾಮಿಯ ಒಂದು ವಿಗ್ರಹ ಸಾಲಿಗ್ರಾಮ ಶಿಲೆಯಿಂದ ಮಾಡಿದೆ ಅಂತ ಹೇಳಿ ಗೊತ್ತಾಗಿದೆ. ಈ ಒಂದು ಉತ್ತರಮುಖಿ Anjaneya ದ ಒಂದು ಶೈಲಿ ವಿಗ್ರಹ ಇಲ್ಲೆಲ್ಲೂ ಸಹ ನೋಡಲಿಕ್ಕೆ ಭಾರತ ದೇಶದಲ್ಲಿ ಬಹುಶಃ ಸಿಗ್ಲಿಕ್ಕಿಲ್ಲ ಅಂತ ನಾವಾರು ತಿಳ್ಕೊಂಡಿದ್ದೀವಿ. ಎಲ್ಲ ಇಲ್ಲಿ ಬಂದು ಪೂಜೆ ಮಾಡಿದಂಥ ಮಹಾ ಭಕ್ತ ಮಹಾಶಯರು ಇವತ್ತಿಗೂ ಸಹ ಹೊರ ರಾಜ್ಯಗಳಿಂದ ಹೊರ ರಾಷ್ಟ್ರಗಳಿಂದ ಬಂದು ಇಲ್ಲಿ ನಮಸ್ಕರಿಸಿ ತಮ್ಮ ಪೂಜೆ ಪುನಸ್ಕಾರವನ್ನು ಸೇವೆಯನ್ನು ಸಲ್ಲಿಸಿ ಹೋಗ್ತಾ ಇದ್ದಾರೆ. ಇಲ್ಲಿ ಹಲವಾರು ಅಲಂಕಾರಗಳನ್ನು ಮಾಡ್ತಕ್ಕಂಥ ಪದ್ಧತಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿನ ಈಗಿರ್ತಕ್ಕಂಥ ಹಾಲಿ ಶ್ರೀನಿಧಿಯವರು ಹದಿನ ಹದಿನಾಲ್ಕನೇ ತಲೆಮಾರಿನವರಾಗಿದ್ದು ದೇವಾಲಯದ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಸುತ್ತಮುತ್ತಲಿನ ಗ್ರಾಮದವರಿಗೆ ಈ Haralukote anjaneya ಬಹಳ ಪ್ರಸಿದ್ಧವಾಗಿದೆ ಅಂತಕ್ಕಂಥ ಒಂದು ನಂಬಿಕೆ ಅಪಾರವಾದ ಭಕ್ತರುಗಳಲ್ಲಿದೆ.
ವರನಟ ರಾಜ್ಕುಮಾರ್ ಅವರ ಇಷ್ಟ ದೇವರು ಇವರು. ಪ್ರತಿ ಶ್ರಾವಣದಲ್ಲಿ, ಕೊನೆಯ ಶ್ರಾವಣದಲ್ಲಿ ಹೂನಂಗಿ ರಾತ್ರಿ ಅವ್ರು ಬರೋರು. ಯಾಕೆಂದರೆ ಬೆಳಗ್ಗೆ ಬಂದರೆ ಜನಗಳ ತೊಂದರೆ ಅಂದ್ಬಿಟ್ಟು ರಾತ್ರಿ ಹೊತ್ತು ಬರೋರು. ಇಲ್ಲಿ ಬಂದು ಸಕ್ಕರೆ ಪೊಂಗಲ್ ನಮ್ಮ ತಂದೆ ಮಾಡ್ತೀವಿ, ಸಕ್ಕರೆ ಪೊಂಗಲ್ ತುಂಬ ಇಷ್ಟ ಅವ್ರಿಗೆ. ನಮ್ಮ ತಂದೆನ ರಂಗಸ್ವಾಮಿಗಳು ಅಂತ ಕರಿತಾಯಿದ್ರು. ಆ ಸಕ್ಕರೆ ಪೊಂಗಲ್ ತಿನ್ಕೊಂಡು ಹೋಗೋರು. ಅವ್ರಿಗೆ ಇಲ್ಲಿ ಯಾಕೆ ಇಲ್ಲಿಗೆ ಬಂದರು ಅಂತಂದರೆ, ಅವರು ಸುಮಾರು ಚಲನಚಿತ್ರಗಳೆಲ್ಲ ಅವ್ರಿಗೆ ಹೆಚ್ಚಿಗೆ ಇದಾಗ್ತಾ ಫ್ಲಾಪ್ ಆಗ್ತಾಯಿತ್ತು. ಯಾವುದೇ ತೆಗೆದ್ರು ಅದು ಸಕ್ಸಸ್ ಆಗ್ತಾ ಇರಲಿಲ್ಲ. ಇಲ್ಲಿ ಬರ್ಬೇಕಾದ್ರೆ ಸಂಪತ್ತಿಗೆ ಸವಾಲು ಒಂದು ಫಿಲಮ್ ಬೇಕಾದ್ರೆ ಇಲ್ಲಿ ಬಂದು ಈ ದೇವ್ರನ್ನ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅವರು ಮಂಜುಳಾ ಇಬ್ಬರು ಬಂದಾಗ ಇಲ್ಲಿ ಸಂಪತ್ತಿಗೆ ಸವಾಲು ತಿಗಣಾರೆ ಹತ್ರ ಒಂದು ಎಮ್ಮೆ ಮೇಲೆ ಕುತ್ಕೊಂಡು ಹಾಡು ಹೇಳೋಂಥದ್ದು ಒಂದು ಶೂಟಿಂಗ್ ಮಾಡೋದಿತ್ತು. ಆ ಶೂಟಿಂಗ್ ಬಂದಾಗ ಈ ದೇವ್ರನ್ನ ಪೂಜೆ ಮಾಡೋಕೆ ಈ ಸಲ ಅವ್ರಿಗೆ ಹೇಳ್ತಾರೆ, ಯಾರಿಗೆ, ಭಗವಾನ್ಗೆ, ಈ ಫಿಲಮ್ ನನಗೆ ಸಕ್ಸಸ್ ಆದರೆ ನೆಕ್ಸ್ಟು ಅದ್ರಲ್ಲಿ ಬರೋಂಥ ಫಸ್ಟ್ ಕಲೆಕ್ಷನ್ ಏನಿದೆ ಆ ದುಡ್ಡಲ್ಲಿ ಇನ್ನೊಂದು ಫಿಲಮ್ ಈ ದೇವ್ರನ್ನ ಕುರ್ತು ತೆಗಿತೀನಿ ಅಂತ ಇಲ್ಲಿ ಹರಕೆ ಮಾಡ್ಕೋತಾರೆ. ಅದೇ ಥರ ಹೋಗಿ ಸಂಪತ್ತಿಗೆ ಸವಾಲು ಬಹಳ ಅದ್ಧೂರಿಯಾಗಿ ಪ್ರದರ್ಶನ ಕಂಡು ಕರ್ನಾಟಕದಾದ್ಯಂತ ಅವ್ರಿಗೆ ಇದಾಗುತ್ತೆ. ತಕ್ಷಣ ನಾವು ಹೇಳಿದ ಮಾತು ತಪ್ಪಿಸ್ಬಾರ್ದು ಅಂತೇಳಿ ಭಗವಾನು ಮತ್ತೆ ಇಲ್ಲಿ ಕರ್ಕೊಂಬಂದು ಬಬ್ರುವಾಹನ ಚಿ ಫಿಲಮ್ ಮಾಡ್ತಾರೆ. ಆವಾಗ ದೇವ್ರನ್ನ ಮೂಲ ದೇವ್ರನ್ನ ತೆಗಿಯೋಕ್ಕಾಗೋದಿಲ್ಲ ಅವರು ಅಂತೇಳಿ ಎಂಡೋಮೆಂಟ್ ಕಮಿಷನ್ಗೆ ಹೋಗಿ ನಾವೇನಿಲ್ಲ ಒಂದು ಮಂಗಳಾರತಿಗೆ ನಮ್ಗೆ ಅವಕಾಶ ಕೊಡಿ ಅಂತೇಳಿ ಕೇವಲ ಒಂದು ಹದಿನೆಂಟು ಸೆಕೆಂಡ್ಗಳು ಮಾತ್ರ ಈ ಮೂಲ ಮೂರ್ತಿಯನ್ನು ತೋರಿಸುವಂಥದ್ದು ಬಬ್ರುವಾಹನದಲ್ಲಿ ಅರ್ಜುನ ಪೂಜೆ ಮಾಡಿಕೊಂಡು ಯುದ್ಧಕ್ಕೆ ಹೋಗೋಂಥದ್ದನ್ನ ತೆಗೆದಿದ್ದಾರೆ. ಅವ್ರು ಇರೋವರೆಗೂ ಸಹ ರಾಜ್ಕುಮಾರ್ ಅಪಹರಣ ಆಗೋಕ್ಕೂ ಹಿಂದೆ ಅಂತಲೂ ಇಲ್ಲಿ ಬಂದಿದ್ದರು. ಅರ್ಜುನ ಪೂಜೆ ಮಾಡ್ಕೊಂಡು ಹೋಗೋಂಥದ್ದು ಒಂದನ್ನ ಸನ್ನಿವೇಶನ ಇಲ್ಲಿ ತೆಗೆದಿದ್ದಾರೆ ಯುದ್ಧ ಮಾಡೋದು ಹೋಗೋಕ್ಕೂ ಮೊದಲೇ. ಆವಾಗ ಹೀಗೆ ಇದಾದಮೇಲೆ ಪ್ರತಿ ವರ್ಷವೂ ಬರೋರು ಪಾರ್ವತಮ್ಮ. ಪಾರ್ವತಮ್ಮ ಅವರು ಮನೆದೇವರು ಇದು. ಪಾರ್ವತಮ್ಮ ರಾಜ್ಕುಮಾರ್ ಇದೆಲ್ಲ ಅವ್ರ ಮನೆದೇವರು. ರಾಘವೇಂದ್ರನ್ಗೆ ಅವ್ರ ಮಗನಿಗೆ ಹಾರ್ಟ್ ಆಪ್ರೇಷನ್ ಆಗ್ಬೇಕಾದ್ರೆ ಸ ಬದುಕೋದೇ ಹೆಚ್ಚು ಅಂತ ಹೇಳ್ಬಿಟ್ಟಿದ್ರು. ಬೈಪಾಸ್ ಸರ್ಜರಿ ಆಗುತ್ತೆ, ಆವಾಗ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ನಿನ್ನ ಎದೆಗೆ ನಾವು ಬೆಣ್ಣೆ ಹಾಕ್ತೀವಪ್ಪ ಇದು ಮಾಡ್ಕೊಂಡ್ರೆ ಸಕ್ಸಸ್ ಆಗಿ ಅವ್ನು ಬದುಕುಡ್ದ. ಇವತ್ತಿಗೂ ಸಹ ಚೆನ್ನಾಗಿದೆ. ಅದು ನಮ್ಮ ಮುಖ್ಯ ಪ್ರಾಣದ ಶಕ್ತಿ ಅಂತ ಹೇಳ್ಬೋದು ನಾನು. ಇವನು ದೂರದೃಷ್ಟಿ Anjaneya. ಇವನಿಗೆ ಭಕ್ತರು ಪೊಳ್ಳಾಚಿ, ಮುಂಬೈ ಎಲ್ಲ ಕಡೆ ಇದ್ದಾರೆ. ಪೊಳ್ಳಾಚಿಯವರು ಜನರಲ್ ಬಸ್ಸು ಮಾಲೀಕರು ಒಬ್ಬರು, ಅವ್ರಿಗೆ ಕಾಣ್ತಿದ್ದ ಕಣ್ಣು ಮೂವತ್ತೈದು ಮೂವತ್ತಾರು ವರ್ಷದ ಅವ್ರಿಗೆ ಕಾಣ್ತಿದ್ದ ಕಣ್ಣು ಕಾಣ್ದಿದ್ದಂಗೆ ಆಗೋಯ್ತು. ಏನು ಇದ್ದಕ್ಕಿದ್ದಂತೆ ಎಲ್ಲ ಡಾಕ್ಟರ್ಗಳಿಗೆ ಹೋಗಿ ತೋರಿಸಿದ್ರು ಏನೂ ಇಲ್ಲ, ನಿಮ್ಗೆ ಯಾವುದೇ ರೀತಿ ದೃಷ್ಟಿದ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಕೊನೆಗೆ ಶಾಸ್ತ್ರ ಕೇಳೋಣ ಅಂತ ಹೇಳಿ ಅವರು ವೈದ್ಯನಾಥ ಕೋವಿಲ್ಗೆ ಹೋಗಿ ತಾಳೆಗರಿನಲ್ಲಿ ಕೇಳಿದಾಗ, ನೀವು ಉತ್ತರದ ಒಂದು ಉತ್ತರ ಭಾಗದ ಒಂದು ದೇವರು ನಿಮ್ಮ ಮನೆ ದೇವರು, ಆ ದೇವ್ರನ್ನ ನೀವು ಪೂಜೆ ನಿಲ್ಲಿಸಿದ್ರೆ ಅದರಿಂದ ನಿಮಗೆ ತೊಂದರೆ ಆಗಿದೆ ಅಂತ ಹೇಳಿ. ಸಾಮಾನ್ಯವಾಗಿ ಅವರು ಉತ್ತರದ ದೇವಸ್ಥಾನಗಳು ಯಾವುದೇ ಇದೆ ಉತ್ತರದ ಭಾಗಗಳಿಗೆ ಎಲ್ಲ ದೇವಸ್ಥಾನಗಳಿಗೂ ಭೇಟಿ ಕೊಟ್ಟು ಕೊನೆಗೆ ಹಿಂತಿರುಗಬೇಕಾದ್ರೆ ಇಲ್ಲಿ ಚಾಮರಾಜನಗರದ ಹೋಗ್ಬೇಕಾದ್ರೆ ಇಲ್ಲಿ ಪೆಟ್ರೋಲ್ ಬಂಕ್ ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ಅಲ್ಲಿ ನಾರಾಯಣ್ ಅಂತ ಇದ್ರು. ನಾನು ಅವ್ರನ್ನ ಕೇಳಿದ್ರು, ಇದು ಯಾವ್ದಾರು ಇಲ್ಲಿ ಉತ್ತರದ ಭಾಗದ Anjaneya, ಉತ್ತರ ಭಾಗದ ಯಾವ್ದಾದ್ರು ದೇವಸ್ಥಾನ ಇದೆ ಅಂತ. ಹೌದು, ನಮ್ಮದೊಂದು ಉತ್ತರ ಭಾಗದ Anjaneya ಇದೆ ಇಲ್ಲಿ ಅಂದಾಗ ಕರ್ಕೊಂಬಂದು ಒಂದು ಬಾಗಿಲು ತೆಗ್ಸಿ ನಮ್ಮ ತಂದೆ ಕೈಲಿ ಮಂಗಳಾರತಿ ಮಾಡಿಸ್ತಾ ಇರ್ಬೇಕಾದ್ರೆ ಮಂಗಳಾರತಿ ಮಾಡ್ಕ ಅವರು ಕಣ್ಣು ಕಾಣದಿದ್ದವರು ಏದೋ ಅವರು ಮಾದರಿ ಒಳಕ್ಕೆ ಅಪ್ಪಡಿಯೇ ಕುತ್ರದ ಸುತ್ರದ ಮಾದರಿ ಕಾಣ್ಕೊಂಡಿರ್ತದೆ ಅಂತಂದಾಗ ಅವರು ತಮಿಳಲ್ಲಿ ಅವ್ರು ಹೇಳಿದಾಗ, ಅಂದರೆ ಬೆಳಕು ಸುತ್ತ ಇದ್ದ ಆವಾಗ ಅವ್ರಿಗೆ ಮನದಟ್ಟಾಯಿತು. ಅವ್ರ ಪಕ್ಕದಲ್ಲಿರೋ ಇದೇ ನಮ್ಮ ಮನೆ ದೇವರು ಅಂತ ಹೇಳಿ, ದೇವರೇ ನೀವು ಕ್ಷಮಿಸಪ್ಪ ಅಂತ ಹೇಳಿ ಒಂದೆರಡು ಬೆಳ್ಳಿ ಕಣ್ಣುಗಳನ್ನ ಅರ್ಪಿಸ್ತೀವಿ ಅಂತ ಹೇಳಿ ಅವ್ರು ಹೋಗಿ ಮತ್ತೆ ಒಂದು ತಿಂಗಳ ನಂತರ ಬೆಳ್ಳಿ ಕಣ್ಣುಗಳನ್ನ ಮಾಡಿಸಿ ದೇವರಿಗೆ ತಂದು ಅರ್ಪಿಸಿ ಅವರು ಪೂಜೆ ಮಾಡಿದಾಗ ಅವ್ರಿಗೆ ಎರಡು ಕಣ್ಣುಗಳು ಚೆನ್ನಾಗಿ ಕಾಣ್ತು ಅಂತ ದೃಷ್ಟಿಯನ್ನು ಕೊಟ್ಟ ಅಂತೇಳಿ ಇವತ್ತಿಗೂ ಸಹ ಅವ್ರ ವಂಶಜರು ಕಿವಿ ಚುಚ್ಚೋದಾಗಲಿ ಒಂದು ನಾಮಕರಣ ಮಾಡೋದಾಗಲಿ ಪ್ರತಿಯೊಂದು ಸಹ ಇಲ್ಲಿ ಬಂದು ವರ್ಷಕ್ಕೊಂದ್ಸರಿ ಅವ್ರು ಮುಗಿಸ್ಕೊಂಡು ಹೋಗ್ತಾರೆ ಪೊಳ್ಳಾಚಿಯಿಂದ ಬಂದು ಅವ್ರ ವಂಶಜರು.
ಸುಂದರ ಹಸಿರು ಪ್ರಕೃತಿಯ ಮಡಿಲಲ್ಲಿರುವ Haralukote anjaneya ದೇವಸ್ಥಾನ. ಅಭಯ ಪ್ರದಾಯಕ Anjaneya ಸ್ವಾಮಿಯ ಈ ದೇವಸ್ಥಾನಕ್ಕೆ ಬರುವವರು ಹರಕೆ ಹೊರುತ್ತಾರೆ, ಹರಕೆ ತೀರಿಸುತ್ತಾರೆ. ಹೀಗಾಗಿ ಈ Anjaneya ಶಕ್ತಿಶಾಲಿ ಹಾಗೂ ಸತ್ಯದ ದೇವರೆಂದು ಭಕ್ತರು ನಂಬಿದ್ದಾರೆ. ಭಕ್ತಿಯಿಂದ ಪೂಜಿಸಿದವರಿಗೆ ವರ ನೀಡುವ ಅಭಯ ಪ್ರದಾಯಕ, ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕರುಣಿಸಿದ್ದಾನೆ ಎಂಬುದು ಹಲವು ಭಕ್ತರು ಅಭಿಪ್ರಾಯಪಡುತ್ತಾರೆ. ಮದುವೆ ಆಗಬೇಕೆಂದು ಕೇಳಿದವರಿಗೆ ಕಂಕಣಯೋಗ ಕೂಡಿದ ಅನೇಕ ನಿದರ್ಶನಗಳನ್ನು ಭಕ್ತರ ಬಾಯಿಂದಲೇ ಕೇಳಿಬರುತ್ತಿದೆ.
ನಾನು ಸೆಕೆಂಡ್ ಪಿ ಯು ಸಿ ಓದ್ತಿದ್ದೀನಿ. ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಓದ್ತಾ ಇರೋದು, ಶಾರದಾ ವಿಲಾಸ ಕಾಲೇಜಲ್ಲಿ. ನಾನು ಬಂದ್ಬಿಟ್ಟು ಚಾಮರಾಜನಗರದವಳು. ನಾನು ಪ್ರತಿ ಸಲ ನಮ್ಮ ಊರಿಗೆ ಬಂದಾಗಲೂ ಕೂಡ ನಾನು ಈ ಒಂದು ಹರಳುಕೋಟೆಗೆ ಬಂದು Anjaneya ನ ದರ್ಶನವನ್ನು ಮಾಡಿಕೊಂಡೇ ಹೋಗೋದು. ಸೊ ನನ್ನ ದರ್ಶನವನ್ನು ಮಾಡ್ಕೊಂಡು ಹೋಗೋಕ್ಕೆ ಕಾರಣ ಏನಪ್ಪ ಅಂತಂದರೆ, ನನಗೆ ಯಾವಾಗಲೂ ಕೂಡ ಇದು ಪಾಸಿಟಿವ್ನೆಸ್ನ ಕೊಡುತ್ತೆ ಮತ್ತು ಒಂದೊಳ್ಳೆ ನನ್ನಲ್ಲಿ ಕಾನ್ಫಿಡೆನ್ಸ್ನ ಮೂಡಿಸುತ್ತೆ ಅಂತ ಹೇಳ್ಬೋದು. ಮತ್ತು ನನಗೆ ಈ ದೇವ್ರನ್ನ ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ, ಮನಸ್ಸಲ್ಲಿ ಒಂದು ಸಂತೋಷ ಭಾವನೆ ಉಂಟಾಗುತ್ತೆ ಮತ್ತು ಒಳ್ಳೆ ರೀತಿಯ ಪಾಸಿಟಿವ್ನೆಸ್ ಕ್ರಿಯೇಟ್ ಆಗುತ್ತೆ. ಅದರಿಂದ ನಾನು ಪ್ರತಿ ಸಲ ಬಂದಾಗಲೂ ಕೂಡ ನಮ್ಮ Anjaneya ನ ದೇವಸ್ಥಾನನ ನೋಡಿಕೊಂಡು ಅದ್ರ ದರ್ಶನವನ್ನು ಮಾಡಿಕೊಂಡೇ ಹೋಗ್ತಾ ಇರ್ತೀನಿ. Thank you.
ಚಂದಕೋಡಿ ಗ್ರಾಮದವನು, ಪಕ್ಕದ ಚಂದಕೋಡಿ ಗ್ರಾಮದವನು. ವಾರ ವಾರ ಇಲ್ಲಿ Haralukote anjaneya ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ಇಲ್ಲಿ ಬಂದರೆ ನೆಮ್ಮದಿ, ಸುಖ, ಶಾಂತಿ ಇದೆ. ಮತ್ತು ಇಲ್ಲಿ ಎಲ್ಲ ಕಾರ್ಯಗಳು ನನಗೆ ಆಯ್ತಾವೆ. ಅದರಿಂದ ವಾರ ವಾರ ನಾನು ಬರ್ತಾ ಇರ್ತೀನಿ.
ಇದು ಪೂರ್ವ ಇತಿಹಾಸದಂತ ದೇವಸ್ಥಾನ. ಇದು ತುಂಬಾ ರಾಜರು ಮಹಾರಾಜರು ಬಂದು ಕಟ್ಟಿಸಿದಂತ ದೇವಸ್ಥಾನ. ನಾವು ಪ್ರತಿ ವಾರ ಇಲ್ಲಿ ಬರ್ತಾ ಇದೀವಿ. ತುಂಬಾ ಭಕ್ತಿ ಮತ್ತೆ ಶ್ರದ್ಧೆಯಿಂದ ಬಂದು ಇಲ್ಲಿ ಕೈ ಮುಗಿದ್ರೆ ಯಾವುದೇ ಕಾರ್ಯಕ್ರಮಗಳಾದ್ರೂ ಯಾವುದೇ ಕಾರ್ಯ ಕೆಲಸಗಳಾದ್ರೂ ತುಂಬಾ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತೆ.
ಪ್ರತಿ ಶನಿವಾರ ಇಲ್ಲಿ ವಿಶೇಷ ಪೂಜೆ ಇರುತ್ತೆ. ಮತ್ತು ಇದು ಹನುಮ ಜಯಂತಿ, ಹನುಮೋತ್ಸವದ ತುಂಬ ಚೆನ್ನಾಗಿ ನಡೆಸ್ತಾರೆ ಇಲ್ಲಿ ಕಾರ್ಯಕ್ರಮನ. ಇಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ದೇವರು ಎಲ್ಲ ವರ ಕೇಳ್ಕೊಂಡಂಥ ವರನೆಲ್ಲ ಕೊಟ್ಟು ಅವರ ಜೀವನನ ಪಾವನ ಮಾಡ್ತಾನೆ. ಇದು Haralukote ಬಬ್ರುವಾಹನನ ಪಟ್ಟಣ ಆಗಿರ್ತಿತ್ತು ಮೊದಲು. ಅಲ್ಲಿ ರಸ್ತೆ ಬದಿಯಲ್ಲಿ ಹರಳು, ವಜ್ರ, ವೈಡೂರ್ಯ, ಮುತ್ತು ಎಲ್ಲನೂ ಮಾರ್ತಾ ಇದ್ದಿದ್ರಿಂದ ಇದನ್ನ ಬಬ್ರುವಾಹನನ ಪಟ್ಟಣ ಅಂತ ಹೇಳಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಸಮ ಈ ಬಬ್ರುವಾಹನ ಚಲನಚಿತ್ರವನ್ನು ಇಲ್ಲೇ ಶೂಟಿಂಗ್ ಮಾಡಿ ಅಭಯ ಹಸ್ತ ಪಡ್ಕೊಂಡು ಹೋಗಿದ್ದಾರೆ. ಅದನ್ನು ತುಂಬ ಇತಿಹಾಸ ಪ್ರಸಿದ್ಧ ದೇವಾಲಯ ಇದು.
ಶಿಕ್ಷಕರ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈಗ ಈ ದೇವಸ್ಥಾನಕ್ಕೆ Anjaneya ಸ್ವಾಮಿ, ಅಭಯ Anjaneya ಸ್ವಾಮಿ ದೇವಸ್ಥಾನ ಇದು. ಇದು ಪ್ರತಿ ವಾರ ನಾನು ಇಲ್ಲಿಗೆ ಬಂದು ದರ್ಶನ ಮಾಡೋಗ್ತಾನೆ. ಈ ದೇವಸ್ಥಾನದಲ್ಲಿ ಬಂದು ದರ್ಶನ ಮಾಡಿ ಹೋದಾಗ ನನಗೆ ಮಾನಸಿಕವಾದ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ. ಅದರಿಂದ ಪ್ರತಿ ವಾರ ನಾನು ಬರ್ತೀನಿ. ಅನೇಕ ಭಕ್ತರು ಕೂಡ ಇಲ್ಲಿ ಪ್ರತಿ ವಾರ ಬರ್ತಾ ಇರ್ತಾರೆ. ಅವರು ಕೂಡ ಅವ್ರಿಗೂ ಕೂಡ ಅನೇಕ ಒಳ್ಳೆ ಕೆಲಸಗಳಾಗಿದೆ.
ತಾಳ್ವಾಡಿ ತಾಲೂಕು ತಿಗನಾರ ಗ್ರಾಮ, ಕಾಳನಾಯಕ ಅಂತ ಈ Anjaneya ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ನಾ ಈ ಈ ದೇವ ದೇವಸ್ಥಾನದ ಬಗ್ಗೆ ಕೇಳಿದ್ದೀನಿ. ನಮ್ಮ ಟೈಮ್ ಸಿಕ್ಕಿದಾಗೆಲ್ಲ ಬಂದು ದೇವ್ರ ದರ್ಶನ ಮಾಡ್ಕೊಳ್ತೀನಿ. ಕಾರ್ಯಸಿದ್ಧಿ ಆಗುತ್ತೆ. ಇದು ತುಂಬ ಪ್ರಸಿದ್ಧಿಯಾದ ದೇವರು. ನಾವು ಕಾರ್ಯ ಏನು ಕಾರ್ಯ ನೆನೆಸ ನೆನೆಸ್ತೀವೋ ಆ ದೇವರ ಆ ಕಾರ್ಯಗಳು ಸಿದ್ಧತೆ ಆಗುತ್ತೆ. ಆ ಒಂದು ಇದಕ್ಕೆ ನಂಬಿಕೆಯಿಂದ ನಾವು ಇಲ್ಲಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಒಂದು ಪದ್ಧತಿ ಇದೆ.
ಸರ್, ಇದು ಬಂದು Haralukote ಸ್ವಾಮಿ ದೇವಸ್ಥಾನ. ನಮ್ಮ ಅಜ್ಜಿ ಇಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಿದ್ರು. ಹೂವಿನ ವ್ಯಾಪಾರ, ತುಳಸಿ ವ್ಯಾಪಾರ, ಹಣ್ಣು ಕಾಯಿ. ಹಂಗಾಗಿ ಅವರು ತೀರ್ಕೊಬಿಟ್ರು. ಈಗ ನಾನು ಹದಿನೈದು ವರ್ಷದಿಂದ ನಾನು ಮಾಡ್ತಾ ಬರ್ತಾ ಇದ್ದೀನಿ ವ್ಯಾಪಾರ. ಇಲ್ಲಿ ಸುಮಾರು ಸ ಪ್ರತಿ ಶನಿವಾರ ಪ್ರತಿ ಶನಿವಾರ ಪೂಜೆ ಇದೆ. ಸಾವಿರಾರು ಜನ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗುತ್ತೆ. ಸ್ವಾಮಿ ನಂಬ್ಕೊ ಬಂದವ್ರಿಗೆ ಒಳ್ಳೇದು ಮಾಡ್ತಾನೆ. ದೇವ್ರನ್ನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ ಸರ್. ನಾನು ಬಂದು ಹೋಗ್ತಾ ಇದ್ದೀನಿ. ಇಲ್ಲಿ ಬಂದರೆ ಒಂಥರ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗುತ್ತೆ. ಹಂಗಾಗಿ ಇಲ್ಲಿಗೆ ಸಾವಿರಾರು ಜನ ಭಕ್ತರು ಬರ್ತಾರೆ. ಬೆಳಿಗ್ಗೆ ಆರರಿಂದ ಸಂಜೆ ಐದು ಗಂಟೆ ಗಂಟು ಪೂಜೆ ಉಂಟು. ಸಾವಿರಾರು ಭಕ್ತರು ಬರ್ತಾರೆ. ನಾವು ಹಣ್ಣು ಕಾಯಿ ಪೂಜೆ ಸಾಮಾನು ಕೊಡ್ತೀವಿ. ನಮಗೂ ಒಳ್ಳೇದಾಗಿದೆ.
ಇವಾಗ ಮೊದಲು ಕಷ್ಟ ಇತ್ತು, ಇವಾಗ ಈ ದೇವಸ್ಥಾನಕ್ಕೆ ಬಂದಮೇಲೆ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ, ಆರಾಮಾಗಿದ್ದೀವಿ ಸರ್ ಎಲ್ಲರೂ.
ಇನ್ನೊಂದು ಘಟನೆ ನಾನು ನೆನೆಸ್ಕೋಬೇಕು ಅಂದರೆ ನಮ್ಮ ಮನೆತನದಲ್ಲಿ ನಡೆದಿರುವಂಥದ್ದು, ನಮ್ಮ ಮುತ್ತಾತ ಅವರು ನರಸಿಂಗ ಅಯ್ಯಂಗಾರ್ ಅಂತ ಹೇಳಿ ಇದ್ದರು. ಅವರು ಅವ್ರು ಇರೋವರೆಗೂ ಅವ್ರನ್ನ ಮಳೆ ಐನೋರು ಅಂತ ಕರಿತಾಯಿದ್ರು. ಯಾಕೆ ಅಂದರೆ ಒಂದ್ಸರಿ ಇಲ್ಲಿ ಬರ ಬಂದ್ಬಿಟ್ಟಿದ್ದಾಗ ಭೂತಾಳ ಗೆಡ್ಡೆನ ತಿಂತಾಯಿದ್ರಂತೆ ಜನ. ಆವಾಗ ಇವರು ದೇವ್ರದ್ದು ಮಾಮೂಲಿ ಪೂಜೆ ಮಾಡಿ ದಿನನಿತ್ಯ ಪೂಜೆ ಮಾಡಿ ಬಲಿ ಪ್ರದಾನ ಮಾಡ್ತಾ ಇರ್ಬೇಕಾದ್ರೆ ಯಾರೋ ಒಬ್ಬ ಊರಿನ ಮುಖಂಡ ಬಂದ್ಬಿಟ್ಟು, ಏನು ಐನೋರೆ ನೀವು ದೇವ್ರಿಗೆ ಪೂಜೆ ಮಾಡಿ ದೇವ್ರದ್ದು ತೋರಿಸಿದ್ದೆ, ನೀವು ಊಟ ಮಾಡೋದಕ್ಕೆ ಅಷ್ಟೇ ಹೊರತು ನಮಗೇನು ಪ್ರಯೋಜನ ಆಗಿಲ್ಲ, ಜನ ಎಲ್ಲ ಹಸಿವಿನಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರ ಮನಸ್ಸು ನೋವಾಗಿ ಪೂಜೆನ ಬಾಗ್ಲು ಹಾಕೊಂಡು ದೇವಸ್ಥಾನದ್ದು ಕೈಲಿ ಕಮಂಡ್ಲ ಆಮೇಲೆ ಒಂದು ಜಪಮಣಿ ಹಿಡ್ಕೊಂಡು ಹೋಗಿ ಕಲ್ಕವಣೆ ಅಂತ ಹಿಂದೆ ಇದೆ, ಅದು ಒಂದು ಬಂಡೆ, ಆ ಬಂಡೆ ಮೇಲೆ ಕೂತ್ಕೊಂಡು ವರುಣನ ಕುರಿತು ತಪಸ್ ಮಾಡಿದಾಗ ಧಾರಾಕಾರವಾಗಿ ಮಳೆ ಬಿದ್ದು ಚಿಕ್ಕೆರೆ ದೊಡ್ಡಕೆರೆ ಕೋಡಿ ಬಿದ್ದು ಮಳೆ ಇದಾಗ್ತಾ ಇದ್ದಾಗ ಏನು ಇಷ್ಟೊಂದು ಧಾರಾಕಾರ ಮಳೆ ಬರ ಇದ್ದಿದ್ದು ಮಳೆ ಬಂತಲ್ಲ ಅಂತ ಹೇಳಿ ಊರಿನವರೆಲ್ಲ ಅಲ್ಲ ಐನೋರು ಯಾರೋ ಅವರು ತಪಸ್ ಮಾಡ್ತಾ ಇದ್ದಂತ ಊರಿನವರೆಲ್ಲ ಬಂದು ಶಂಕು ಚಕ್ರ ಜಾಗ್ಟೆ ಶಂಕು ಜಾಗ್ಟೆ ಕೊಂಬು ಕಾಳೆ ಎಲ್ಲ ತೊಗೊಂಬಂದು ಏಳಿಸಿ ಅವ್ರನ್ನ ಮಾಲೆ ಹಾಕಿ ಒಂದು ತುಳಸಿ ಮಾಲೆ ಹಾಕೊಂಡು ಅವ್ರನ್ನ ಊರಿಗೆ ಕರ್ಕೊಂಡೋಗಿ ಕೇಳಿದಾಗ ಈ ಥರ ಹೇಳಿದು ಅವಮಾನ ಆಗಿತ್ತು ಈ ಥರ ಹೇಳಿದ್ದಕ್ಕೆ ಅಂತೇಳಿ ಅವ್ನ ಕೈ ಕ್ಷಮಾಪಣೆ ಕೇಳಿಸಿ ಇಲ್ಲಿ ಇನ್ನು ಐನೂರೇ ಪೂಜೆ ಮಾಡ್ಕೊಂಡು ಹೋಗಿ ಅಂತೇಳಿ ಅವ್ರು ಇರೋವರೆಗೂ ಅವ್ರನ್ನ ಮಳೆ ಐನೋರು ಅಂತ ಅವ್ರ ನೆನಪಿಗೋಸ್ಕರ ಇಲ್ಲಿ ಒಂದು ಸಿಂಗ ಐನೋರು ಪಾಲ ಅಂತ ಕರೀತಾರೆ ಅದನ್ನು. ಅಂದರೆ ಮಳೆ ಬಂದಿದ್ದಕ್ಕೋಸ್ಕರ ಪಾಲ ಕಟ್ಟಿಸಿದ್ರು. ಆಗ ಮಳೆ ತುಂಬ ಧಾರಾಕಾರವಾಗಿ ಹರಿದಿದ್ದಕ್ಕೆ ಒಂದು ಪಾಲ ಕಟ್ಟಿಸಿದ್ರು. ಅದು ರಾಮ ಸಮುದ್ರದಿಂದ ಹರಳುಕೋಟೆಗೆ ಬರ್ಬೇಕಾದ್ರೆ ನಿಮಗೆ ಮಧ್ಯದಲ್ಲಿ ದಾರಿನಲ್ಲಿ ಒಂದು ಕಿಲೋಮೀಟರ್ ನಂತರ ನಿಮಗೆ ಆ ಪಾಲ ಸಿಗುತ್ತೆ. ಇವತ್ತಿಗೂ ಸಹ ಅದನ್ನ ಸಿಂಗೈನವ್ರ ಪಾಲ ಅಂತ ಕರೀತಾರೆ. ನಮಗೆ ಅದು ನಿಜವಾಗ್ಲೂ ಹೆಮ್ಮೆ, ನಮ್ಮ ವಂಶಜರು ವರುಣನ ಕುರಿತು ಮಳೆನ ಕುರಿತು ತಪಸ್ ಮಾಡಿ ಮಳೆನ ತರಿಸಿದ್ರಲ್ಲ ಅಂತ. ಅದೆಲ್ಲ ಆ ಶಕ್ತಿ Anjaneya ಕೊಟ್ಟಿದ್ದು. ಕಂಬದಲ್ಲಿ ಮೂಡಿರುವಂಥ ರಂಗನಾಥರು ಅವತ್ತು ಶಂಕುಚಕ್ರ ಕಿರೀಟ ಮಾತ್ರ ಕಾಣ್ತಿದ್ದವರು, ಇವತ್ತು ಕೌಸ್ತುಭಮಣಿ, ಗದೆ, ಕೆಳಗೆ ಪಾದ, ಕಾಲಿಗೆ ಹಾಕಿರುವಂಥ ಗೆಜ್ಜೆ ಎಲ್ಲವೂ ಸಹ ಕಾಣ್ತಾ ಇದೆ. ನಿಜವಾಗ್ಲೂ ಅದು ನಮಗೆ ಆಶ್ಚರ್ಯ. ನಾನು ಚಿಕ್ಕ ವಯಸ್ಸಿನಲ್ಲಿ ತೈಲಾಭಿಷೇಕ ಮಾಡಬೇಕಾದ್ರೆ ಕೈಯಲ್ಲಿ ಬರೀ ಶಂಕುಚಕ್ರ ಇತ್ತು, ಇವಾಗ ಎರಡು ಬೆರಳುಗಳು ಮಧ್ಯದಲ್ಲಿ ಶಂಕುಚಕ್ರ ಇರೋದನ್ನ ಕಾಣ್ತಾ ಇದ್ದೀವಿ. ಸ್ವಲ್ಪ ಒಂದು ಕಣ್ಣು ಸಹ ಸಣ್ಣದಾಗಿ ಬಿಡ್ತಾ ಇರೋ ಥರ ಇದೆ. ಅದಕ್ಕೋಸ್ಕರ ಇದು ದಿನೇ ದಿನೇ ಮೂಡ್ತಾ ಇದೆಯೇ ಹೊರತು ಅದು ಕೆತ್ತನೆ ಮಾಡಿರೋದಲ್ಲ. ಅದಕ್ಕೆ ಸ ನಾನು ಬೇಕಾ ನನ್ನ ಅನುಭವದಲ್ಲೇ ಹೇಳ್ತೀನಿ, ನನ್ನ ಸ್ವಂತ ಅನುಭವದಲ್ಲೇ ಹೇಳ್ತೀನಿ, ಅದು ಸಾಕ್ಷಾತ್ ರಂಗನಾಥರು ಕಂಬದಲ್ಲೇ ಮೂಡಿ ನಮಗೆ ದರ್ಶನ ಕೊಟ್ಟಿರೋದು ನಮ್ಮ ಕುಲದೇವರು. ನಾವು ಅದಕ್ಕೋಸ್ಕರ ದಿನನಿತ್ಯ ಆ ಕ್ಷೀರಾಭಿಷೇಕ ಮಾಡಿ ನಂತರ ನಮ್ಮ ವೃತ್ತಿ ದೇವ Anjaneya ನಿಗೆ ಪೂಜೆ ಮಾಡ್ತೀವಿ. ನಮ್ಮದು ವಂಶವೃಕ್ಷ, ನಾನು ಶ್ರೀನಿಧಿ ಅಯ್ಯಂಗಾರ್, ನಮ್ಮ ತಂದೆ ಹೆಸರು ರಂಗನಾಥನ್ ಅಯ್ಯಂಗಾರ್, ನಮ್ಮ ತಾತನ ಹೆಸರು ಶ್ರೀನಿವಾಸನ್ ಅಯ್ಯಂಗಾರ್, ಅವರ ತಾತ ಮುತ್ತಾತ ವೆಂಕಟ ಸಂಜೀವನ್ ಅಯ್ಯಂಗಾರ್, ಅವರ ತಂದೆ ತಿರುನಾರಾಯಣನ ಅಯ್ಯಂಗಾರ್, ಅವರ ತಾತ ಒಂದು ನರಸಿಂಗ ಅಯ್ಯಂಗಾರ್ ಅಂತ. ಸುಮಾರು ಏಳು ತಲೆಮಾರದವರೆಗೂ ನನ್ನ ವಂಶವೃಕ್ಷ ನನಗೆ ಗೊತ್ತು. ನಂದು ಹದಿನಾಲ್ಕನೇ ತಲೆಮಾರು ಇದು. ನಾವು ಕೀಳ್ನಾಟ ಅಯ್ಯಂಗಾರ್ಸ್ ಅಂತೇಳಿ ಶ್ರೀರಂಗಮಿಂದ ಬಂದು ಇಲ್ಲಿ Anjaneya ನ ಪೂಜೆ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ರು ಅಂತ ಹೇಳಿ ರಾಜರು ಆ ಕಾಲದಲ್ಲಿ ಮಾಡಿದ್ರು ಅಂತ. ನಮ್ದು ಹದಿನಾಲ್ಕನೇ ತಲೆ ಪೂಜೆ ಮಾಡ್ತಾ ಇರೋದು ಈ Anjaneya ನಿಗೆ. ನಮ್ಮ ನಮಗೆ ಆಮೇಲೆ ಇನ್ನೊಂದೇನು ಅಂದರೆ, ಈ ದೇವಸ್ಥಾನಕ್ಕೆ ಸರದಿ ಪೂಜೆ ಇಷ್ಟ ಆಗಲ್ಲ. ಇಬ್ಬರು ಮಕ್ಕಳಿಲ್ಲ. ನಮ್ಮ ತನ್ ನಮ್ಮ ತಾತನಿಗೆ ನಮ್ಮ ತಂದೆ ಒಬ್ಬರೇ ಮಗ, ನಮ್ಮ ತಂದೆಗೆ ನಾನೊಬ್ಬನೇ ಮಗ, ನಾಲ್ಕು ಜನ ಹೆಣ್ಮಕ್ಳು ಒಬ್ಬರೇ ಮಗ, ತಿರ್ಗಾ ನನಗೆ ಒಬ್ಬನೇ ಮಗ. ಅದರಿಂದ ವಂಶ ಪಾರಂಪರ್ಯವಾಗಿ ಒಂದೇ ತಲೆಮಾರು ಒಂದೇ. ಯಾಕೆಂದರೆ ಈ Anjaneya ಸರದಿ ಪೂಜೆ ಬಂದಾಗ ಅಣ್ಣ ತಮ್ಮಿದ್ರು ಅವ್ರ ಆರು ತಿಂಗಳು ಇವ್ರು ಆರು ತಿಂಗಳು ಮಾಡಿ ಅಂತೇಳಿ ಒಬ್ರಿಗೊಬ್ರು ತೊಂದರೆ, ಆಮೇಲೆ ಪೂಜೆಗೆ ಏನಾದ್ರು ವ್ಯತ್ಯಾಸ ಆಗುತ್ತೆ ಅಂತೇಳಿ ಈ ಪೂ ನಮ್ಮ ಆಂಜನೇಯರು ನಮ್ಮ ವಂಶಕ್ಕೆ ಒಬ್ಬರೇ ಒಬ್ಬರು ಗಂಡು ಮಕ್ಕಳು, ಹೆಣ್ಮಕ್ಳು ಎಷ್ಟು ಜನ ಆಗ್ಬೋದು, ಆದರೆ ಗಂಡು ಸಂತತಿ ಮಾತ್ರ ಒಂದೇ. ನಂದು ಹದಿನಾಲ್ಕನೇ ತಲೆ ಅಂತ ಹೇಳಿ ನಾನು ಅದಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ. ಯಾವ ಜನ್ಮದ ಪುಣ್ಯನೋ ಈ Haralukote anjaneya ಪೂಜೆ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿದೆ.
Haralukote anjaneya ದೇವಸ್ಥಾನವು ಪೌರಾಣಿಕ ಹಾಗೂ ಜಾನಪದ ಮಹತ್ವದ್ದುಳ್ಳದಾಗಿದ್ದ ದೇವಸ್ಥಾನದ ದಕ್ಷಿಣಕ್ಕೆ ಒಂದೆರಡು ಫರ್ಲಾಂಗ್ ದೂರದಲ್ಲಿ ಜನಾರ್ದನ ಸ್ವಾಮಿಯ ದೇವಾಲಯವಿದೆ. ದ್ರಾವಿಡ ಶೈಲಿಯಲ್ಲಿ ನಿರ್ಮಿತವಾಗಿರುವ ಈ ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ನೂರ ಅರವತ್ತೇಳರಲ್ಲಿ ಹೊಯ್ಸಳರ ಒಂದನೆಯ ವೀರಸಿಂಹನು ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತೆಂಬುದು ಇಲ್ಲಿಯ ಶಾಸನಗಳಿಂದ ತಿಳಿದುಬರುತ್ತದೆ. ಈ ದೇವಾಲಯದ ಮುಂದೆ ವಿಜಯನಗರದ ಅರಸರ ಕಾಲದಲ್ಲಿ ನಿಲ್ಲಿಸಿರುವ ಎಪ್ಪತ್ತು ಅಡಿಗಳ ಎತ್ತರವಿರುವ ಗರುಡಗಂಬವಿದೆ. ಒಂದೇ ಕಲ್ಲಿನಿಂದ ಮಾಡಲಾದ ಗರುಡಗಂಬ ಇದು. ನೂರು ವರ್ಷಗಳ ಹಿಂದಿನವರೆಗೂ ವಿಶೇಷ ದಿನಗಳಲ್ಲಿ ಈ ಗರುಡಗಂಬದ ಮೇಲೆ ನಂದಾದೀಪ ಹಚ್ಚುವ ವ್ಯವಸ್ಥೆ ಇತ್ತಂತೆ. ಇದಕ್ಕಾಗಿ ಉಪಯೋಗಿಸಲಾಗುತ್ತಿದ್ದ ಕಬ್ಬಿಣದ ಸರಪಳಿ ಮತ್ತು ವಿಶೇಷ ರಾಟೆ ವ್ಯವಸ್ಥೆಯ ಅವಶೇಷಗಳು ಈಗಲೂ ಸದಾ ಗರುಡಗಂಬದ ತುತ್ತ ತುದಿಯಲ್ಲಿ ಕಾಣಬಹುದಾಗಿದೆ. ದೀಪವನ್ನು ಮೇಲಕ್ಕೆ ಎಳೆಯಲು ಉಪಯೋಗಿಸುತ್ತಿದ್ದ ಕಬ್ಬಿಣದ ಸರಪಳಿಯನ್ನು ಆನೆಯೊಂದು ಕಿತ್ತು ಹಾಕಿತ್ತಂತೆ. ಈ ಜನಾರ್ದನ ಸ್ವಾಮಿ ದೇವಾಲಯದ ಗರ್ಭಗುಡಿಯೊಳಗೆ ಸುರಂಗ ಮಾರ್ಗವಿದ್ದು, ಇದು ಗರುಡಗಂಬದ ಕೆಳಗಿನವರೆಗೂ ಹೋಗುತ್ತದೆಂದು, ಗರುಡಗಂಬದ ತಳಭಾಗದಲ್ಲಿ ಏಳು ಕೊಪ್ಪರಿಗೆಗಳಲ್ಲಿ ಚಿನ್ನದ ನಾಣ್ಯಗಳಿರುವುದೆಂದು, ಅದನ್ನು ಏಳು ಎಡೆ ಸರ್ಪವು ಕಾವಲು ಕಾಯುತ್ತಿದೆ ಎಂದು ಇಲ್ಲಿ ಪ್ರತೀತಿ ಇದೆ. ಇದು ನಿಜವೇ ಇರಬಹುದೇನೋ ಎಂಬಂತೆ ಗರುಡಗಂಬದ ಸುತ್ತಮುತ್ತಲಲ್ಲಿ ದನ ಕಾಯುವ ಹುಡುಗರಿಗೆ ಅಲ್ಲಲ್ಲಿ ಚಿನ್ನದ ನಾಣ್ಯಗಳು ಗೋಚರವಾಗಿತ್ತೆಂದು ನೂರು ವರ್ಷಗಳ ಹಿಂದಿನ ಪೂರ್ವಿಕರು ಹೇಳುತ್ತಿದ್ದರಂತೆ. ದೇವಸ್ಥಾನದ ಸುತ್ತಮುತ್ತ ಶಾಸನ ಕಲ್ಲುಗಳಿವೆ. ಇಲ್ಲಿ ಇಂದಿಗೂ ಪೂಜಾದಿಗಳು ನಡೆಯುತ್ತಿದ್ದು, ಅರ್ಚಕರಾದ ಶ್ರೀ ಅನಂತ ಪ್ರಸಾದ್ ಪೂಜಾ ಕಾರ್ಯಗಳನ್ನು ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ಜನಾರ್ದನ ಸ್ವಾಮಿ ದೇವಾಲಯದ ಎದುರಿನಲ್ಲೇ ಕೆಲ ಗಜಗಳಷ್ಟು ದೂರದಲ್ಲಿ ವೀರಭದ್ರಸ್ವಾಮಿಯ ಗುಡಿ ಇದೆ. ವಿಜಯನಗರ ಕೃಷ್ಣದೇವರಾಯನ ಕಾಲದಲ್ಲಿ ಪ್ರತಿಷ್ಠೆ ಮಾಡಲಾಗಿತ್ತೆಂದು ಹೇಳಲಾಗಿದೆ. ವೀರಶೈವ ತಮ್ಮಡಿ ನಾಗೇಂದ್ರ ಎಂಬುವರಿಂದ ಪೂಜಾದಿ ಕಾರ್ಯಗಳು ನಡೆಯುತ್ತಾ ಬಂದಿದೆ.
ಅಸಾಧ್ಯವಾದದನ್ನು ಸಾಧ್ಯವಾಗಿಸಬಲ್ಲ ಒಂದು ಶಕ್ತಿ ಇರುವುದು ಆಂಜನೇಯನಿಗೆ ಮಾತ್ರ. ಬಬ್ರುವಾಹನ ಕಾಲದಲ್ಲಿ ಯುದ್ಧಕ್ಕೆ ಹೊರಡುವ ಮುನ್ನ ಬಬ್ರುವಾಹನನು ಆಂಜನೇಯನನ್ನು ಪೂಜಿಸಿದ ಎಂಬ ಒಂದು ಐತಿಹ್ಯ ಇದೆ. ಹೀಗಾಗಿ ಭಕ್ತರಿಗೆ ವರಪ್ರದವಾಗಿರುವ Haralukote anjaneya ಸ್ವಾಮಿಯು ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿದೆ. ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಆಂಜನೇಯನಿಗೆ ಉಪ್ ಮುಖ್ಯವಾಗಿ ವಡೆಮಾಲೆ ಮತ್ತು ಲವಂಗದನ್ನು ಅರ್ಪಿಸುವುದರಿಂದ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ಒಂದು ಪ್ರತೀತಿ ಇದೆ. Haralukote anjaneya ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಬಂದಿರುವ ವರಪ್ರದ ಮುಖ್ಯ ಪ್ರಾಣ ದೇವರೇ ನಮ್ಮ Haralukote anjaneya ಸ್ವಾಮಿ.